Hi friends, ಎಲ್ರಿಗೂ ನಮಸ್ಕಾರ. Welcome back to my channel. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ವ್ಲಾಗ್ ಬಂದು ಶನಿವಾರ ಬೆಳಿಗ್ಗೆ ಮಾಡಿದ್ದು ಫ್ರೆಂಡ್ಸ್. ಶನಿವಾರ ಬೆಳಿಗ್ಗೆ ನಮಿತಂದೊಂದು ಎಕ್ಸಾಮ್ ಇತ್ತು, ಇನ್ನೂ ಒಂದು ಎಕ್ಸಾಮ್ ಐತಿ, ಅದು ಮಂಗಳವಾರ ಇರೋದು. ಇವತ್ತು ಶನಿವಾರ ದಿವಸ ಆಕೆ ಹೋಗಿದ್ಲು ಬೆಳಿಗ್ಗೆ. ಆಕೆ ಹೋದ್ಮೇಲೆ ಇವಾಗ ನಾನು ದೋಸೆ ಮಾಡ್ತಾಯಿದ್ದೀನಿ, ರಾಗಿ ದೋಸೆ. ರಾಗಿ ದೋಸೆಗೆ 2 ಕಪ್ಪಷ್ಟು ರಾಗಿ ಹಿಟ್ಟು, ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು, ಅರ್ಧ ಕಪ್ಪು ಮೈದಾ ಹಿಟ್ಟು. ಮೈದಾ ಹಿಟ್ಟು ಬದಲಿ ಗೋಧಿ ಹಿಟ್ಟಾದರೂ ಹಾಕ್ಕೋಬೋದು, ಎರಡರಾಕ ಒಂದು ಹಾಕ್ಕೋಬೋದು. ಬಟ್ ಗೋಧಿ ಹಿಟ್ಟು ಸ್ವಲ್ಪ ಇತ್ತು, ಹಾಗಾಗಿ ಅದು ಅರ್ಧ, ಅದು ಅರ್ಧ, ಮೈದಾ ಅರ್ಧ, ಗೋಧಿ ಹಿಟ್ಟು ಅರ್ಧ ಹಾಕ್ಕೊಂಡಿನಿ. ಒಂದು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡಿನಿ. ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕಿ ಕಲ್ಸಾಕತ್ತೀನಿ ನೋಡಿರಿ.
ನೋಡಿರಿ, ಈಗ ರಾಗಿ ದೋಸೆ ಹಿಟ್ಟು ಕಲಸಿಟ್ಟೀನಿ. ಅದು ನೆನಿತೈತಿ. ಅದು ನೆನೆಯೋದ್ರೊಳಗೆ ಕ್ಯಾಬೇಜ್ ಐತಿ, ಕ್ಯಾಬೇಜ್ ಪಲ್ಯ ಮಾಡಬೇಕು. ಇದನ್ನೆಲ್ಲ ಮ್ಯಾಗಿನ ತೆಗಿಬೇಕು. ಇವನ್ನೆಲ್ಲ ಹೆಚ್ಕೊಂಡು ಪಲ್ಯ ಮಾಡ್ತೀನಿ. ಒಗ್ಗರಣೆ ಕೊಡಬೇಕು ಪಲ್ಯಕ್ಕೆ. ಕ್ಯಾಬೇಜ್ ಪಲ್ಯ ಹೆಂಗಾಗುತ್ತೆ ಗೊತ್ತಿಲ್ಲ. ರಾಗಿ ದೋಸೆ ಜೊತೆಗೆ ಫಸ್ಟ್ ಟೈಮ್ ಮಾಡಾಕತ್ತೀನಿ. ಚೆನ್ನಾಗಾಗತ್ತೆ ಅನ್ಸುತ್ತೆ, ನೋಡೋಣ. ಮಾಡ್ತೀನಿ, ಮಾಡಿ ತೋರಿಸ್ತೀನಿ.
ಕ್ಯಾಬೇಜು ಎಲ್ಲ ಹೆಚ್ಕೊಂಡು ತೊಳೆದೆ. ಅದನ್ನ ತೊಳೆದ್ಬಿಟ್ಟು ಎಲ್ಲ ನೀರು ಬಸ್ದು ಒಗ್ಗರಣೆನೂ ಕೊಟ್ಟೀನಿ ಆಲ್ರೆಡಿ. ಕ್ಯಾಬೇಜ್ ಪಲ್ಯ ಮಾಡೋದೇನು ಶೇರ್ ಮಾಡ್ಕೊಳ್ಳಿಲ್ಲ. ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಟು ಕ್ಯಾಬೇಜ್ ಹಾಕಿಬಿಟ್ಟು ಮಸಾಲೆ ಪೌಡ್ರೆಲ್ಲ ಹಾಕಿ ಫ್ರೈ ಮಾಡಿದರೆ ಕ್ಯಾಬೇಜ್ ಪಲ್ಯ ರೆಡಿ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ರೆಸಿಪಿ ಏನು ಶೇರ್ ಮಾಡ್ಕೊಳ್ಳಿಲ್ಲ. ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಾಕತ್ತೀನಿ. ಒಂದು ಚೂರೂ ನೀರು ಹಾಕಿಲ್ಲ. ಕ್ಯಾಬೇಜ್ ಪಲ್ಯಕ್ಕೆ ನೀರು ಹಾಕಬಾರ್ದು. ನೀರು ಹಾಕಿದ್ರೆ ಅದ್ರ ಟೇಸ್ಟಾಗಿ ಹೋಗಿಬಿಡ್ತೈತಿ. ನೀರು ಹಾಕ್ಲಾರ್ದಂಗೆ ಬರೀ ಎಣ್ಣೆ ಒಳಗನ ಅದನ್ನು ತಳಸ್ಬೇಕು, ಫ್ರೈ ಮಾಡಬೇಕು. ಈಗ ನೋಡಿರಿ, ನಾನು ಹೆಚ್ಕೊಂಡಿದ್ನೆಲ್ಲ ಅವನ್ನೆಲ್ಲ ಆಗಾಗ ತೊಳೆದು ಇಡಾಕತ್ತೀನಿ. ಯಾಕಂದ್ರೆ ಪಾತ್ರೆಗಳು ಜಾಸ್ತಿ ಆಗಲ್ಲ ಅಂತ ಹೇಳಿಬಿಟ್ಟು. ಹಾಗಾಗಿ ಈಗ ನೋಡಿರಿ, ಕ್ಯಾಬೇಜ್ ಪಲ್ಯ ತೋರ್ಸಾಕತ್ತೀನಿ. ಎಷ್ಟು ಚಲೋ ಬಂದಿತ್ತಂದ್ರೆ ರಾಗಿ ದೋಸೆ ಜೊತೆಗೆ ಸೂಪರಾಗಿತ್ತು. ನಾನು ಹೆಂಗಾಗುತ್ತೋ ಏನೋ, ಹೆಂಗಾಗುತ್ತೋ ಏನೋ ಅಂದ್ಕೊಂಡು ಮಾಡಿದೆ. ಬಟ್ ಚೆನ್ನಾಗಿ ಬಂದಿತ್ತು, ರುಚಿನೂ ಕೂಡ ಸೂಪರಾಗಿತ್ತು. ಕೆಲವೊಬ್ಬರಿಗೆ ಕ್ಯಾಬೇಜ್ ಅಂದರೆ ಇಷ್ಟ ಆಗಲ್ಲ, ಕೆಲವೊಬ್ಬರಿಗೆ ಕ್ಯಾಬೇಜ್ ಅಂದರೆ ಇಷ್ಟ ಆಗುತ್ತೆ. ಕ್ಯಾಬೇಜು ಕೂಡ ಒಂದು ಒಳ್ಳೆಯ ಆರೋಗ್ಯಕರವಾದಂಥ ಒಂದು ತರಕಾರಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದಷ್ಟು ಕ್ಯಾಬೇಜನ್ನು ಕೂಡ ನಮ್ಮ ಅಡುಗೆಯಲ್ಲಿ ಯೂಸ್ ಮಾಡ್ಕೋಬೇಕು. ಆ ಒಂದು ಆಹಾರ ಪದ್ಧತಿಯಲ್ಲಿ ತುಂಬ ಒಳ್ಳೆಯದು ಹೆಲ್ತ್ಗೂ ಕೂಡ ಕ್ಯಾಬೇಜು.
ಇವಾಗ ನೋಡ್ಬೋದು ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಕ್ಯಾಬೇಜ್ ಪಲ್ಯ ರೆಡಿ ಆದಮೇಲೆ ಈಗ ನಾನು ದೋಸೆನ ಹಾಕ್ಕೊಳಕತ್ತೀನಿ. ಆಲ್ರೆಡಿ ಒಂದು ದೋಸೆ ಹಾಕಿದ್ದೆ, ಈಗ ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವರು ಮನ್ಯಾಗಿದ್ದರು, ಶನಿವಾರ ರಜೆ ನೋಡಿರಿ, ಹಾಗಾಗಿ ಅವರಿಗೆ ಫಸ್ಟ್ ಹಾಕಿ ಕೊಡಕತ್ತೀನಿ. ಆಮೇಲೆ ನಾನು ಹಾಕ್ಕೊಂಡು ತಿನ್ಬೇಕಂತೇಳಿ. ನವ್ಯಾಗನು ಕೂಡ ಹಸುವಾಗಿರುತ್ತೆ, ಅವರು ಎಲ್ಲ ನನಗೊಂದು ಸ್ವಲ್ಪ ಕೆಲಸನ ಹೆಲ್ಪ್ ಮಾಡಿಕೊಡ್ತಾರೆ, ಪಾತ್ರೆ ಅದನ್ನೆಲ್ಲ ತೊಳೆದು ಸ್ನಾನ ಮಾಡಿಕೊಂಡು ದೀಪ ಹಚ್ತಾರೆ ಶನಿವಾರ ದಿವಸ. ನಂದು 5 ದಿವಸ ಆಗಿತ್ತು, ಹಾಗಾಗಿ ನಾನು ಮನೆಯೆಲ್ಲ ಸ್ವಚ್ಛ ಮಾಡಿ ಮತ್ತು ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡಬೇಕು. ಹಾಗಾಗಿ ನಾನೇನು ಪೂಜೆ ಮಾಡೋಕ್ಕೆ ಹೋಗಿದ್ದಿಲ್ಲ ಒಂದು 5-6 ದಿವಸ. ಅವರ ಶನಿವಾರ ದಿವಸ ಮಾಡಿದರು. ಶುಕ್ರವಾರ ದೀಪ ಹಚ್ಚಿರಿ ಅಂದೆ, ಅವ್ರಿಗೇನು ಯಾಕೋ ಹಚ್ಚಕ್ಕೆ ಮನಸ್ಸು ಬರಲಿಲ್ಲ, ಸುಸ್ತಾಗಿ ಬಂದಿದ್ರು ಏನೈತೆ ಗೊತ್ತಿಲ್ಲ. ಹಾಗಾಗಿ ಸಾಯಂಕಾಲ ಹಚ್ಚಿರಿ ಅಂದೆ, ಸುಸ್ತಾಗಿತ್ತು ಮತ್ತು ಅವರು ಸುಮ್ಮನೆ ಇದ್ದರು. ನಾನು ಸುಮ್ಮನೆ ಆದೆ, ಹೋಗ್ಲಿ ಬಿಡು, ನಾನೇ ಎಲ್ಲ ಮುಗಿದ ಮೇಲೆ ಎಲ್ಲ ಕ್ಲೀನ್ ಮಾಡಿ ಮಾಡಿದ್ರಾಯ್ತು ಪೂಜೆ ಅಂತ ಹೇಳಿಬಿಟ್ಟು ಸುಮ್ಮನಾದೆ. ಶನಿವಾರ ಅವರ ಮಾಡಿದರು ನೋಡಿರಿ. ಈಗ ದೋಸೆ ಅಂತೂ ಸಖತ್ತಾಗಿ ಬರಹತ್ತಿದ್ವು, ರಾಗಿ ದೋಸೆ ನೋಡ್ಬೋದು ಎಷ್ಟು ಚೆನ್ನಾಗಿ ಎದ್ದು ಬರ್ತಾವೆ. ನಾನೇನು ರಾತ್ರಿನಾದರೂ ಹಿಟ್ಟು ನೆನೆ ಇಟ್ಟಿಲ್ಲ ಏನಿಲ್ಲ. ಪಲ್ಯ ಮಾಡೋದಕ್ಕಿಂತ ಮುಂಚೆ ಹಿಟ್ಟನ್ನು ನೆನೆಸಿಟ್ಬಿಟ್ರೆ ಪಲ್ಯ ರೆಡಿ ಆಗೋದ್ರೊಳಗನ ದೋಸೆನೂ ಕೂಡ ರೆಡಿ ಆಗ್ತಾವೆ. ನವ್ಯ ಅವ್ವ ಅವ್ವ ಅಂತ ಹೇಳಿಬಿಟ್ಟು ನನ್ನ ಹತ್ರ ಬರಾಕತ್ತಿದ್ಲು. ಅವ್ರ ಅಪ್ಪದ ಪೂಜೆ ಮಾಡ್ತಾಯಿದ್ರಲ್ಲ, ಅದನ್ನು ಹೇಳಕ್ಕೆ ಬಂದಿದ್ಲು, ಅವ್ವ ಅವ್ವ ಅಂತಂದು. ನೋಡಿರಿ, ಸಿಂಪಲಾಗಿ ಬರೀ ದೀಪ ಹಚ್ಚಿ ಊದಿನ ಕಡ್ಡಿ ಕರ್ಪೂರನ ಬೆಳಗ್ತಾರೆ ಅವರು. ಹೂವು ಪೂವು ಏರ್ಸೋದು ಅದೇನು ಮಾಡಲ್ಲ, ಅಂದರೆ ಹೂವು ಇದ್ದಿದ್ದಿಲ್ಲ, ಹಾಗಾಗಿ ಇದ್ರೆ ಮಾಡ್ತಾರೆ. ಈಗ ನೋಡ್ಬೋದು 2 ದೋಸೆ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದ್ದು ರಾಗಿ ದೋಸೆ ಅಂದರೆ ಅಷ್ಟು ಚೆನ್ನಾಗಿ ರುಚಿಯಾಗಿದ್ದು. ಹೆಲ್ತಿಗೂ ಕೂಡ ಒಳ್ಳೇದು ನೋಡಿರಿ ರಾಗಿ ತಿಂದವನು. ಏನೋ ಅಂತಾರೆ ಅದು ಶಾಸ್ತ್ರ ನಂಗೆ ಬರ್ತಾಯಿಲ್ಲ ಈಗ ಸದ್ಯಕ್ಕೆ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ರಾಗಿ ಅಂತೂ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಈಗ ಅಕ್ಕಿ ನವ್ಯಾಗನು ಕೂಡ ತಿನ್ನಿಸ್ತಾರೆ ಅವರು. ಅವ್ರ ಜೊತೆಗೆ ಜಾಸ್ತಿ ತಿನ್ನಲ್ಲ, ನನ್ನ ಜೊತೆಗೇ ಜಾಸ್ತಿ ತಿನ್ನೋದು. ಅವರು ಬೇಗ ಬೇಗ ತಿಂದ್ಬಿಡ್ತಾರೆ, ತಿಂದು ಎದ್ದು ಬಿಡ್ತಾರೆ. ಬಟ್ ನಾನು ನಿಧಾನವಾಗಿ ಫಸ್ಟ್ ಆಕಿಗೆ ತಿನ್ನಿಸ್ತೀನಿ, ಆಮೇಲೆ ನಾನು ತಿಂತೀನಿ. ಚೇರ್ ಹಾಕಿಬಿಟ್ಟು ಕುಂದ್ರಿಸ್ಬೇಕು ಈಗ ಆಕಿನಲ್ಲಿ. ಕುಂದ್ರಿಸಿದ್ರೆ ಒಂದು ತುತ್ತು ತಿಂತಾಳೆ.
ತಿನ್ನ. ಹ್ಞೂ.
ತಿನ್ನೋದು.
ಅಲ್ಲ ನಿಂತ ಓಡೋದ್ರ ಅವರು. ಓಡು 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 ಓಡು.
ಕತ್ತಲ್ ಗಡಗ.
ಇದು ಇಲ್ಲೇ ಐತ್ ನೋಡ್ ಫಸ್ಟ್.
ಇದು ದೇವ್ರದನ
ದೇವ್ರದ ದೇವ್ರದ ಜಳಕ ಮಾಡಿ.
ಮಾಡ್ಯಾನ.
ಚಾರ್ಜರ್ ಇಲ್ಲ, ಸುಮ್ಕಿರೋ. ಚಾರ್ಜ್ ಹಾಕಿಟ್ಟು ಚೆಕ್ ಮಾಡ್ತೀನಿ.
ಟಿಂಗೆ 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 ಮಾಡ.
ಟೆಂಗೆ ಟೆಂಗೆ ಟೆಂಗೆ.
ಹಾಂ ಹಾಂ ಹಾಂ.
ಜೇನ ಮೊಗದೋಳೆ ಸೊಬಗ ನೀ ತುಂಬಿದೆ.
ಓ, ಅದನ್ನ ಡ್ಯಾನ್ಸ್ ಮಾಡ್ತಾನ
ಹಂಸನ ಎಡಗೊಳೆ ಎದೆಗೆ ನೀ ತುಂಬಿದೆ.
ನೋಡ್ರಿ ಅಲ್ಲಿ. ಅವ್ವ ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ನಮ್ಮ ತಂಗಿ ಮನೆಗೆ ಬಂದೀವಿ. ಇದನ್ನ ಬೆಳ್ಳುಳ್ಳಿ ಸುಲಿಯಾಗತ್ತೀನಿ. ಮತ್ತು ಇಲ್ಲಿ ಪುಂಡಿ ಪಲ್ಯ ಸೊಪ್ಪು ತಗೊಂಡಿದ್ಲಂತ ಮೊನ್ನೆ ಬಾ ಬಾ ಅಂತ ಕರೆದ್ಲ, ಬರಕ್ಕಾಗಿದ್ದಿಲ್ಲ. ಹಂಗಾಗಿ ಇವತ್ತು ಸಂಡೇ ಬಂದೀವಿ. ಪುಂಡಿ ಸೊಪ್ಪು, ಕಿರಿಕ್ ಸಾಲಿ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡ್ಬೇಕಂತ ಅದಕ್ಕೆ ಬೆಳ್ಳುಳ್ಳಿ ಸುಲಿಯಾಗತ್ತೀನಿ. ಆಕಿ ಹುಡುಗ ಸ್ನಾನ ಮಾಡ್ಸಕತ್ತಾಳ. ಆಕಿ ಸ್ನಾನ ಮಾಡ್ಕೊಂಬರೋಗೆ ನಾನು ಈ ಪುಂಡಿ ಪಲ್ಯ ಮಾಡಿಡ್ತೀನಿ.
ಒಂದ್ ನಿಮಿಷ.
ಪುಂಡಿ ಪಲ್ಯ ಮಾಡಿ ರೊಟ್ಟಿ ಮಾಡ್ಬೇಕು. ಇವತ್ತು ಡಿ ಮಾರ್ಟಿಗೆ ಹೋಗಿದ್ವಿ, ಇವ್ರಿಬ್ರು ಇಲ್ಲೇ ಬಿಟ್ಟು, ಹಂಗಾಗಿ ಇಲ್ಲೇ ಅದಾರ ಇವ್ರಿಬ್ರು. ಮತ್ತು ನಾವು ಅವ್ರನ್ನ ಡಿ ಮಾರ್ಟಿಗೆ ಹೋಗಿ ಎಲ್ಲ ತೊಗೊಂಬಂದು ಮನ್ಯಾಗಿಟ್ಟು ವಾಪಸ್ ಇಲ್ಲೇ ಬಂದು ಪಾನಿಪುರಿ ತೊಗೊಂಬಂದಿದ್ವಿ. ಪಾನಿಪುರಿ ತಿಂದು ಕುತ್ಕೊಂಡ್ವಿ, ಚಹಾ ಕುಡಿದ್ವಿ. ಇಷ್ಟೆಲ್ಲ ಆಯ್ತು. ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, ಹುಡುಗರ್ ಗದ್ಲ ಇಲ್ಲಿ, ಎರಡು ಮಕ್ಕಳು ಇವರು. ಈಗ ಸ್ಟಾರ್ಟ್ ಮಾಡ್ಕೊಂಡ್ವಿ ನೋಡ್ರಿ. ಈಗ ಇದನ್ನ ತೊಳೆದು ಸ್ವಚ್ಛಗ ಪುಂಡಿ ಸೊಪ್ಪು ತೊಳೆದು ಕುಕ್ಕರ್ನಾಗ ಹಾಕಿ ಕುದಿಯಕ್ಕೆ ಇಡ್ತೀನಿ ಫಸ್ಟ್.
ನೋಡ್ರಿ, ಇಲ್ಲಿ ಟಿವಿ ನೋಡಕ್ ಕೂತಾರ, ಅಲ್ಲಿ ಚಾಕ ಮಾಡ್ಸಕ್ ಕೂತಾರ. ಇಲ್ಲಿ ಪಾಪು ಮಲ್ಕೊಂಡೈತಿ ರೂಮ್ನ್ಯಾಗ, ಮುಸ್ರಿ ತಿಕ್ಕೈತಿ.
ಬಿಸಿ ಐತೆ.
ಬಿಸಿ ಐತಿ.
ಹಾಲು ಹಾಲು ಮಾಡಿ.
ಅಲ್ಲಿ ಎಕ್ಷಿಗೆ ಅದನ್ನೆಲ್ಲ it side ಬಂದ್ಬಿಟ್ಟ ಅವು ಎಷ್ಟು ತೊಳಿಬೇಕು ಅಂತ ನೋಡ್ರಿ. ಟ್ಯಾಪು.
ಹೆಂಗೈತಿ ಹೊಸಾದು?
ನೋಡಿ.
ಮೂರ್ ಥರ ಬರ್ತೈತಿ. ಬುಲೆಟ್, ಶವರ್ ಬರ್ತೈತಿ.
ಇದು
ಇನ್ನೊಂದು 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 ಬುಲೆಟ್ ಥರ ಬರ್ತೈತಿ. ಬುಲೆಟ್, ಶವರ್ ಎರಡ.
ಸರಿ.
ನೋಡ್ರಿ ಫ್ರೆಂಡ್ಸ್, ಪುಂಡಿ ಪಲ್ಯ ಸೊಪ್ಪು ತೊಳೆ ಹಾಕ್ತೀನಿ, ತೊಳೆದು ಇಡ್ತೀನಿ. ಅಕ್ಕಿ ಬರ್ತಾಳ, ಹುಡುಗನ ಸ್ನಾನ ಮಾಡಿಸಿ ಲೇಟ್ ಆತಕ್ಕಿದೆ ಇವತ್ತ. ಈಗ ಪುಂಡಿ ಪಲ್ಯ ಅನ್ನ ಮಾಡಬೇಕು. ನೆನೆ ಇಡ್ತೀನಿ ಒಂದು 5 ನಿಮಿಷ. ಸರಿ ನಮ್ದು ಬಿದ್ದ ಬಿಟ್ಕೊಳ್ಳು. ಇದು ಎಂಥದೈತೆ ನೋಡಿ.
ಅಯ್ಯ ನಮಿ, ನನಗೆ ಸಿಡಿತಾವ ನೀರು.
ನೋಡ್ರಿ, ಈ ಥರ ಹಿಂಗೆ ಹಿಂಗೆ ಮಾಡ್ಬೋದು.
ಹಾಂ, ಗೊತ್ತಾಯ್ತು ತಗೋ, ಎಲ್ಲರಿಗೂ ಗೊತ್ತಿರುತ್ತೆ ಈಗ. ಬಂದ್ ಮಾಡು ಸಾಕು.
ನೋಡ್ರಿ ಇವಾಗ
ಇದ್ರಾಗ ನೀರು ಹಾಕಿದ್ನಂದ್ರ ಸೋರ್ಕೊಂತೈತಿ.
ನಂದು ಒಂದು ಕೈ ಹಾಕ್ಬೇಕಂತಂದು ಹಾಕಕ್ ಕುಂತೀನಿ ನೋಡ್ರಿ.
ನಮ್ಮ ಯಕ್ಷಿ ಮಕ್ಕೊಂಬಿಟ್ಟ ಆಲೆ ಆಟ ಆಡಿ ಆಡಿ. ಸ್ನಾನ ಮಾಡಿಸಿದ್ಲ, ಈಗ ಸ್ನಾನ ಮಾಡಿ ಮಕ್ಕೊಂಡವ ನೋಡ್ರಿ. ಅಷ್ಟು ಹೊಲಸೈತಿ ನೋಡ್ರಿ ಸೊಪ್ಪು. ಇನ್ನು ಬರೀ ಎಲಿ ಎಲಿ ಸುಳ್ದಿ.
ಇನ್ನು ಅದು ಇದ್ರಾಗ ಎಷ್ಟು ಇರಬಾರ್ದು.
ಹಾಂ.
ಮತ್ತು ಇದನ್ನ ಇದಕ್ಕೆ ಟ್ರಾನ್ಸ್ಫರ್ ಮಾಡಿ ಮತ್ತೆ ಇದಕ್ಕೆ ಇದು ಮಾಡೋದು.
ಆಫ್ ಮಾಡಲ್ಲ.
ನೋಡ್ರಿ, ಹಿಂಗೆ ಮತ್ತ ಇದಕ್ಕೆ ಹಾಕ್ತಾರ.
ಕಿರಿಕ್ ಸಾಲು ಬಂದೈತಿ ನೋಡಿದ್ರ ಅದು.
ನೋಡ್ರಿ, ಸಾಗಿ ನೀರು ಸ್ವಲ್ಪ ಬಂದೈತಿ ನೋಡ್ರಿ.
ಹಾಕ್ತೀನಿ ನೀರು. ಪುಂಡಿ ಸೊಪ್ಪಿನ ಪಲ್ಯ ಸೂಪರ್ ಆಗಿರ್ತೈತಿ ಜೋಳದ ರೊಟ್ಟಿ ಜೊತೆ.
ಚಪಾತಿ ಜೊತೆನೂ.
ಚಪಾತಿ ಜೊತೆಗಿಂತ ರೊಟ್ಟಿ ಜೊತೆ ಮಸ್ತ್ ಇರ್ತೈತಿ. ಅಯ್ಯ, ಅಲ್ಲಿ ನೋಡು.
ಇರ್ಲಿಲ್ಲ.
ಎರಡು ಸಲ ತೊಳಿತೀನಿ, ಅಷ್ಟೊಂದು ಏನು ಹೊಲಸಿಲ್ಲ.
ನೋಡ್ರಿ,
ಈಗ ಆಟ ಇದ್ರಾಗ ಅದಿಲ್ಲ. ಬಿಡು, ಸಾಕು ಬಿಡು, ಬಂದ್ ಮಾಡು ನೀರು. ಇಲ್ಲಿ ನೀರಿನ ಪ್ರಾಬ್ಲಮ್ ಈಗ ಇರಕ್ಕಿಲ್ಲ ಅನ್ಸುತ್ತೆ ಬಹುಶಃ.
ಹೋಯ್ತು ಒಂದಳೆ. ಹಾಂ, ಬಂದೆ.
ಸರಿ, ಒಂದು ಈಟಾಗುತ್ತಿದು. ಒಂದು ಸಿವುಡ್ ಐತಿ. ಒಂದ ಸಿವುಡ ಅನ್ಮದು, ಒಂದ ಸಿವುಡನ ಇದು. ಇದು ಪುಂಡಿ ಪಲ್ಯ.
ನೋಡ್ರಿ, ಇವ ಸಣ್ಣ ಸಣ್ಣ ಎಲೆ ಕೈಗೆ ಸಿಗೋದೇ ಇಲ್ಲ.
ಹೌದಾ?
ಹೌದಾ?
ನೋಡು.
ಒಂದು ನಿಮಿಷ ಫ್ರೆಂಡ್ಸ್, ನಾನು ಬರ್ತೀನಿ.
ನೋಡ್ರಿ, ಈಗ ಪುಂಡಿ ಪಲ್ಯ ತೊಳೆದ್ನೆಲ್ಲ ತೋರಿಸಿದ್ನಲ್ಲ, ಅದನ್ನು ಪುಂಡಿ ಪಲ್ಯ ಮಾಡಿದೆ. ನಾನು ರೆಸಿಪಿ ಶೇರ್ ಮಾಡ್ಕೋಬೇಕಂದ್ರೆ ತುಂಬ ಲೇಟ್ ಆಗಿಬಿಟ್ಟಿತ್ತು, ಟೈಮ್ ಆಗಿತ್ತು. ಹಾಗಾಗಿ ಪುಂಡಿ ಪಲ್ಯ ರೆಸಿಪಿನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಪುಂಡಿ ಪಲ್ಯ ಮಾಡಿಟ್ಟೆ. ಆಮೇಲೆ ನೋಡ್ಬೋದು, ಸೊಪ್ಪು ಎಲ್ಲ ನಾನು ಸೋಸ್ಕೊಂಡೆ, ನಮಿತ ಒಂದು ಸ್ವಲ್ಪ ಸ್ವಲ್ಪ ಸೋಸಿ ಕೊಟ್ಟಳು. ಆಮೇಲೆ ಕಿರಿಕ್ ಸಾಲಿ ಪಲ್ಯನೂ ಕೂಡ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಆಗಿಬಿಟ್ಟಿತ್ತು ಅದು ಕಿರಿಕ್ ಸಾಲಿ ಪಲ್ಯ ಒಬ್ಬರಿಗೆ. ಅದ್ರಾಗ ಮೂರು ಮಂದಿ, ನಾನು, ನಮ್ಮ ಮನೆಯವರು, ನಮ್ಮ ಮಾದೇವಿ, ಮೂರು ಜನ ಅಷ್ಟೇ ತಿನ್ನೋದು ಸೊಪ್ಪಿನ ಪಲ್ಯ. ನಮ್ಮ ತಂಗಿ ಗಂಡ ತಿನ್ನಲೇ ಇಲ್ಲ ಆ ಕಿರಿಕ್ ಸಾಲಿ ಪುಂಡಿ ಪಲ್ಯ, ಯಾಕಂದ್ರೆ ಅವ್ರಿಗೆ ರೂಢಿ ಇಲ್ಲ ಅದನ್ನು ತಿನ್ನೋದು. ಆಮ್ಲೆಟ್ ಹಾಕಿದ್ರಲ್ಲ, ಆಮ್ಲೆಟು ರೊಟ್ಟಿ ಮತ್ತು ನಾನು ಹೆಸ್ರು ಕಾಳು ಸಾಂಬಾರು ಮಾಡಿದ್ದೆ ಮನ್ಯಾಗ, ಅದು ಇತ್ತು, ತೊಗೊಂಬಂದರು ಹೋಗಿ ನಮ್ಮ ಮನೆಗೆ ಹೋಗಿ ಅದನ್ನು ತೊಗೊಂಬಂದು ತಿಂದ್ವಿ ಎಲ್ಲರೂ.
ನೋಡ್ಬೋದು. ಈಗ ಅನ್ನಕ್ಕೂ ಇಟ್ಟಿದ್ದೆ, ತೋರಿಸಿದ್ನಲ್ಲ ಒಲೆ ಮೇಲೆ. ಅನ್ನೊಂದು ಆಯಿತು ಅಂದರೆ ರೊಟ್ಟಿ ಮಾಡಬೇಕು. ರೊಟ್ಟಿ ಹಿಟ್ಟು ಕರೆಕ್ಟ್ ಐತಿ ಸ್ವಲ್ಪ ಎಲ್ಲರಿಗೆ ಆಗಷ್ಟು. ಹಂಗಾಗಿ ನೋಡ್ಬೋದು ಇಲ್ಲಿ ಎತ್ತರ ಇದು ಯಕ್ಷಿತ್ ಮಲಗಿದ್ದ, ಆಲ್ರೆಡಿ ಎದ್ಬಿಟ್ಟ ಒಂದು ಅರ್ಧ ತಾಸಿಗೆನ. ಇಬ್ಬರು ಸ್ನಾನ ಮಾಡಿ ರೆಡಿಯಾಗಿ ನಿಂತಾರ. ಹಾಯ್ ಮಾಡ್ತಾನೆ ನೋಡ್ರಿ ಎತ್ತರವ. ಇಬ್ಬರು ರೆಡಿಯಾಗಿ ಕುತ್ಕೊಂಡಾರ.
ಎತ್ತು ಇಲ್ಲಿ ಹಾಯ್
ಹಾಯ್ ಮಾಡು.
ಹಾಯ್ ಏನ ಫ್ರೆಂಡ್ಸ್, ಏನು ಮಾಡಕತ್ತೀರಿ? ಏನು ತಾನ ತೋರಿಸ್ತಾನೆ ಏನು ಮಾಡಕತ್ತೀರಿ. ಪೆನ್ನು ಬರ್ದ್ಯಾ? ಹ್ಞೂ ಹೋಗಿ ಬರ್ದ್ಯಾ? ABCD ಬರ್ದ್ಯಾ? ಧ್ವನಿ ಹೊರಗೆ ಬರೋಲ್ ನೋಡಿ, ಈಗ ವಿಡಿಯೋ ಮಾಡಕತ್ತೀನಲ್ಲ. ಹಾಂ, ಯಾರು? ಯಕ್ಷಿ ಊಟ ಮಾಡ್ತೀಯಾ? ಹಾಂ.
ಮೊಮ್ಮು ತಿಂತಾನೆ ಈಗ.
ನೋಡಿದ್ರೆಲ್ಲ ರೈಸನ್ನು ಕೂಗಿತು. ಅದು ಕೂಗಿದ ತಕ್ಷಣ ನಾನು ರೊಟ್ಟಿ ಮಾಡಿದೆ. ಯಾಕಂದ್ರೆ ನಮ್ಮ ತಂಗಿಗೆ ಎರಡು ಮಕ್ಕಳು ಕರ್ಕೊಂಡು ಕೆಲಸ ಮಾಡೋದು ಭಾಳ ಕಷ್ಟ ಐತೆ ಫ್ರೆಂಡ್ಸ್. ಎಲ್ಲ ಕೆಲಸ ಮಾಡೋದು, ಹುಡುಗರು ನೋಡ್ಕೊಳೋದು, ಎರಡಕ್ಕೂ ತಿನ್ನಿಸ್ಬೇಕು. ಅವನು ಎತ್ತರ್ವ ಇನ್ನೂ ಚಿಕ್ಕವನು, ಇನ್ನು ಚಿಕ್ಕವನಂತರೂ ಚಿಕ್ಕವನ ಬಿಡ್ರಿ ಅವನು. ಅವು ಎರಡು ಮಕ್ಕಳು ನೋಡ್ಕೊಂಡು ಅಡುಗೆ ಮಾಡ್ಕೊಂಡು ಮನೆ ಕೆಲಸ ಮಾಡ್ಬೇಕಂದ್ರೆ ಆಗೋದಿಲ್ಲ. ಪಾಪ ಭಾಳ ಕಾಡಿಸ್ತಾರೆ ಇಬ್ಬರು ಮಕ್ಳು ಆಕಿಗೆ. ನಾನು ಇದು ಏನಂದರೆ ನಾನು ಅದಕ್ಕೆ ಏನು ಆಕಿ ಬರಲಿ ಅಂತ ನಾ ಏನು ದಾರಿ ಕಾಯ್ಕೊತ ಕುಂದ್ರಕ್ಕೆ ಹೋಗಲಿಲ್ಲ. ಬೇಗ ಬೇಗ ನಾನು ಎಲ್ಲ ಮಾಡಿಬಿಟ್ಟೆ. ಆಮ್ಲೆಟ್ ಒಂದು ನಮ್ಮ ಮನೆಯವ್ರು ಹಾಕಿ ಕೊಡಾಕತ್ತಿದ್ರು. ಈಗ ನೋಡ್ಬೋದು ನವ್ಯಾಗ ತಿನ್ಸಾಕತ್ತಿದ್ದೆ. ಟೈಮ್ ಆಗಿತ್ತು. ಅಕ್ಕಿ ಬೇರೆ ಮಧ್ಯಾಹ್ನ ಏನೂ ತಿಂದಿದ್ದಿಲ್ಲ. ಸಂಜೆ ಮುಂದೆ ಪಾನಿಪುರಿ ಮಸಾಲೆ ಪುರಿ ತೊಗೊಂಬಂದಿದ್ದೆ ಆಕಿಗೋಸ್ಕರನ. ಮಸಾಲೆ ಪುರಿ ಮತ್ತು ಬೇಲ್ಪುರಿ ತೊಗೊಂಬಂದಿದ್ವಿ. ಮೆತ್ತಗಿರುತ್ತಲ್ಲ ತಿಂತಾಳೆ ಅಂಥೇಳಿ. ಬಟ್ ಮಕ್ಕಳದು ಖುಷಿಯೊಳಗೆ ತಮ್ಮಾರ್ದು ನೋಡು, ಅವ್ರು ಆಟ ಆಡೋದು ನೋಡಿ ಖುಷಿಯೊಳಗೆ ಏನೂ ತಿನ್ನಲೇ ಇಲ್ಲ ಆಕಿ ಸಾಯಂಕಾಲ. ಮತ್ತು ರಾತ್ರಿ ಹಸುವಾಗಿತ್ತು ನೋಡಿರಿ, ಒಂದು ರೊಟ್ಟಿ ಮೆತ್ತಂದು ಒಂದು ರೊಟ್ಟಿ ಮತ್ತು ಒಂದು ಆಮ್ಲೆಟ್ ತಿಂದ್ಲು. ಅನ್ನನೂ ಜಾಸ್ತಿ ತಿನ್ನಲಿಲ್ಲ. ಆಕಿಗೆ ಅನ್ನ ಅಂದ್ರೆ ಭಾಳ ಇಷ್ಟ, ಬಟ್ ಅಲ್ಲಿ ತಿನ್ನಲೇ ಇಲ್ಲ. ಒಂದು ರೊಟ್ಟಿ ಒಂದು ಆಮ್ಲೆಟ್ ತಿಂದ್ಲು. ಈಗ ನೋಡ್ಬೋದು ನಮ್ಮ ಮನೆಯವ್ರು ಆಮ್ಲೆಟ್ ಹಾಕಿ ಕೊಡಾಕತ್ತಿದ್ರು ಅವರು. ನಾನು ರೊಟ್ಟಿ ಪಲ್ಯ ಅನ್ನ ಮಾಡಿಟ್ಟಿದ್ನಲ್ಲ, ಅವರು ಆಮ್ಲೆಟ್ ಹಾಕಿ ಕೊಡಾಕತ್ತಿದ್ರು. ನಾನು ನವ್ಯಾಗ ತಿನ್ಸಾಕತ್ತಿದ್ದೆ. ನಮ್ಮ ತಂಗಿ ಎತ್ತರಂಗೆ ತಿನ್ಸಾಕತ್ತಿದ್ಲು. ಆಕೆ ಗಂಡನೂ ಕೂಡ ಮತ್ತು ಹಸ್ಕೊಂಡಿದ್ರು, ಅವರು ಕೂಡ ತಿನ್ನಾಕತ್ತಿದ್ರು. ಎಲ್ಲರೂ ಹುಡುಗರು ನಮಿತಾಗನು ತಿನ್ನಂತಂದ್ವಿ, ಬಟ್ ಆಕೆ ಆಮೇಲೆ ತಿಂತೀನಿ ನಿಮ್ಮ ಜೊತೆಗೆ ಅಂದ್ಲು. ಈಗ ನೋಡ್ಬೋದು ನವ್ಯಾಗ ತಿನ್ನಿಸಿ ನಾನು ಕೂಡ ತಿನ್ನಾಕತ್ತಿದ್ದೆ. ತೋರಿಸ್ತೀನಿ ನೋಡಿರಿ. ಪುಂಡಿ ಪಲ್ಯ ಅಂತೂ ಭಾಳ ಚಲೋ ಆಗಿತ್ತು ಫ್ರೆಂಡ್ಸ್. ಎಂಜಾಯ್ ಮಾಡಿದ್ವಿ. ಭಾಳ ದಿವಸ ಆಗಿತ್ತು ಪುಂಡಿ ಪಲ್ಯ ತಿನ್ಲಾರ್ದೆ. ಕಿರಿಕ್ ಸಾಲಿ ಅಂತೂ ಮಾಡ್ಕೊಂಡು ತಿಂತಿರ್ತೀವಿ, ಬಟ್ ಪುಂಡಿ ಪಲ್ಯ ರೇರ್ ಇಲ್ಲಿ ಸಿಗೋದು. ಆಕೆ ಅವ್ರ ಮನೆ ಹತ್ರ ಬಂದಿತ್ತಂತ ತೊಗೊಂಡು ಇಟ್ಕೊಂಡಿದ್ಲು. ಮತ್ತು ಎಷ್ಟು ತಗೊಂಡಾಗಿತ್ತು ಅದು ಚೆನ್ನಾಗಾಗಿತ್ತು. ನಾನು ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching.